ಹಾಯ್, ಎಲ್ರಿಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಳಿಗಾಲದಲ್ಲಿ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾಗಿರೋ ವಿಟಮಿನ್ ಯಾವುದು? ಆ ವಿಟಮಿನ್ ನಮಗೆ ಯಾಕೆ ಚಳಿಗಾಲದಲ್ಲಿ ಸಿಗಲ್ಲ ಅಂತ ನೋಡೋಣ ಬನ್ನಿ. ಚಳಿಗಾಲದಲ್ಲಿ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾಗಿರೋ ವಿಟಮಿನ್ ವಿಟಮಿನ್ ಡಿ. ವಿಟಮಿನ್ ಡಿ ನಮ್ಮ ದೇಹಕ್ಕೆ ತುಂಬ ಅವಶ್ಯಕವಾಗಿ ಯಾಕೆ ಚಳಿಗಾಲದಲ್ಲೇ ಬೇಕು? ನಿಮಗೆಲ್ಲ ಗೊತ್ತೇ ಇದ್ದಾಗೆ ಚಳಿಗಾಲದಲ್ಲಿ ಸೂರ್ಯನ ಕಿರಣಗಳು, ಸೂರ್ಯ ತುಂಬ ಲೇಟಾಗಿ ಬರೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಷ್ಟು ವಿಟಮಿನ್ ಡಿ ನಮಗೆ ಸಿಗಲ್ಲ. ಆದ್ದರಿಂದ ವಿಟಮಿನ್ ಡಿ ಭರಿತ ಹಣ್ಣುಗಳು, ತರಕಾರಿನ ತಿಂದು ನಾವು ನಮ್ಮ ದೇಹಕ್ಕೆ ಬೇಕಾದಷ್ಟು ವಿಟಮಿನ್ ಡಿನ ನಾವು ಪಡ್ಕೋಬೇಕು. ಯಾವ ಹಣ್ಣು ಮತ್ತು ತರಕಾರಿಲಿ ವಿಟಮಿನ್ ಡಿ ಹೆಚ್ಚಾಗಿ ಸಿಗುತ್ತೆ ನೋಡೋಣ ಬನ್ನಿ. ಮೊದಲು ಹಾಗಲಕಾಯಿ, ಪಾಲಕ್, ಗೆಣಸು, ಬೆಟ್ಟದ ನೆಲ್ಲಿಕಾಯಿ, ಅಣಬೆ, ಬ್ರೊಕಾಲಿ ಮತ್ತು ಪಪಾಯ, ಪರಂಗಿ ಹಣ್ಣು. ವಿಟಮಿನ್ ಡಿ ಭರಿತ ಈ ಎಲ್ಲ ತರಕಾರಿ ಹಣ್ಣುಗಳನ್ನ ಹೆಚ್ಚಾಗಿ ಸೇವಿಸಿ ಆರೋಗ್ಯನ ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ನೋಡ್ಕೋಬೇಕು. Thank you.